ನಮಸ್ಕಾರ ಸ್ನೇಹಿತರೆ, ಇದೇ ಗುರುವಾರ 5ನೇ ತಾರೀಕು ಚಿಕ್ಕಬಳ್ಳಾಪುರದ ಕಂದವಾರದ ನಿರಾಶ್ರಿತ ಕಾಲೋನಿಯಲ್ಲಿ 10,000 ಹೊದಿಕೆಗಳನ್ನು, ಅಂದರೆ ಬ್ಲಾಂಕೆಟ್ಸ್ ಅನ್ನ, ಜೊತೆಗೆ ಚಿಕ್ಕಬಳ್ಳಾಪುರವನ್ನ ಪ್ಲಾಸ್ಟಿಕ್ ಮುಕ್ತ ಮಾಡುವ ವೇಳೆಗೆ ಒಂದು ಹೆಜ್ಜೆಯನ್ನು ಇಡ್ತಾ ಜೂಟ್ ಬ್ಯಾಗ್ಗಳನ್ನು ಕೊಡುವಂತಹ ಕೆಲಸವನ್ನ ಅವತ್ತು ಮಾಡ್ತಾ ಇದ್ವಿ. ಈ ಒಂದು ಆಂದೋಲನಕ್ಕೆ ಆ ದಿನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅಣ್ಣನವರು ಚಾಲನೆಯನ್ನ ಕೊಡ್ತಾರೆ. ಅದೇ ರೀತಿ ಬಿಜೆಪಿ ಪಕ್ಷದ ಹಾಗೂ ಜನತಾದಳದ ಹತ್ತು ಹಲವು ನಾಯಕರು ಆ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ಚಿಕ್ಕಬಳ್ಳಾಪುರದ ಯಾರು ಅವಶ್ಯಕತೆ ಇದೆ ಅಂಥವರಿಗೆ ಈ ಹೊದಿಕೆಗಳನ್ನ ಹಾಗೂ ಈ ಬ್ಯಾಗ್ಗಳನ್ನು ಕೊಡುವಂತಹ ಒಂದು ಪ್ರಾಮಾಣಿಕ ಕೆಲಸವನ್ನ ಎಲ್ಲರೂ ಸೇರಿ ಮಾಡೋಣ. ನಿಮಗೋಸ್ಕರ ನಾವೆಲ್ಲ ಕಾಯ್ತಾ ಇರ್ತೀವಿ. ಒಂದು ಸಾವಿರಾರು ಜನ ಸೇರುವಂತಹ ಈ ಕಾರ್ಯಕ್ರಮಕ್ಕೆ ತಾವು ಸಹ ಬಂದು ಸಾಕ್ಷೀಕರಿಸಬೇಕು ಅಂತ ಕಳಕಳಿಯ ಮನವಿ ಮಾಡ್ತೀನಿ. ಸದಾ ನಿಮ್ಮವ ಸಂದೀಪ್ ರೆಡ್ಡಿ.